ಪ್ರಾಯೋಜಕರು ಕೇವ ಆಯುರ್ವೇದ.
ರಾಘವೇಂದ್ರ ಸ್ವಾಮಿಗಳ ಪತ್ನಿ ಪ್ರೇತವಾದದ್ದು ಏಕೆ? ಪತಿಯನ್ನು ಅಗಲಿ ಬಾವಿಗೆ ಹಾರಿದ ಆಕೆಯ ದುರಂತ ಕಥೆ ಮತ್ತು ರಾಘವೇಂದ್ರ ಸ್ವಾಮಿಗಳ ಮಕ್ಕಳಿಗೆ ಏನಾಯಿತು? ಈ ಕಥೆ ಕೇಳಿದರೆ ಕೋಟಿ ಪುಣ್ಯ ತಪ್ಪದೇ ನೋಡಿ. ಮಹಾನ್ ಸಂತರೆನಿಸಿಕೊಂಡ ರಾಘವೇಂದ್ರ ಸ್ವಾಮಿಗಳ ಪತ್ನಿ ಸರಸ್ವತಿಯವರು ಅಕಾಲಿಕ ಮರಣ ಹೊಂದಿ ಪ್ರೇತವಾದದ್ದು ಏಕೆ? ಪತಿಯ ಸನ್ಯಾಸ ದೀಕ್ಷೆಯ ಸುದ್ದಿಯನ್ನು ಕೇಳಿ ಅವರೊಂದಿಗೆ ಇರಲು ಸಾಧ್ಯವಿಲ್ಲವೆಂದು ಬಾವಿಗೆ ಹಾರಿ ಪ್ರಾಣ ಕಳೆದುಕೊಳ್ಳಲು ಕಾರಣವೇನು? ಶ್ರೀ ವೆಂಕಟನಾಥರು ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ಅಂತಹದ್ದೇನು ತಪ್ಪು ಮಾಡಿದರು? ಕೊನೆಗೆ ಪ್ರೇತವಾಗಿ ತನ್ನ ಮುಂದೆ ಬಂದ ಪತ್ನಿಯನ್ನು ಕಂಡು ರಾಯರು ಮಾಡಿದ್ದೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡುವ ರಾಘವೇಂದ್ರ ಸ್ವಾಮಿಗಳ ಜೀವನದ ಒಂದು ಕರುಣಾಜನಕ ಹಾಗೂ ಮಹೋನ್ನತ ಅಧ್ಯಾಯ ಇಲ್ಲಿದೆ. ಬಾಲ್ಯ ಮತ್ತು ಸಂಸಾರದ ಬವಣೆ. ರಾಘವೇಂದ್ರ ಸ್ವಾಮಿಗಳ ನಿಜವಾದ ಹೆಸರು ವೆಂಕಟನಾಥ. ಬಾಲ್ಯದಿಂದಲೇ ಅಪಾರ ಬುದ್ಧಿವಂತಿಕೆ ಮತ್ತು ತೀಕ್ಷ್ಣ ಗ್ರಹಣ ಶಕ್ತಿಯನ್ನು ಹೊಂದಿದ್ದ ಅವರು ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡರು. ಹೀಗಾಗಿ ಮನೆಯ ಸಂಪೂರ್ಣ ಜವಾಬ್ದಾರಿ ಅವರ ಅಣ್ಣ ಗುರುರಾಜರ ಹೆಗಲೇರಿತು. ವೆಂಕಟನಾಥರು ಬೆಳೆದು ದೊಡ್ಡವರಾದ ಮೇಲೆ ಶ್ರೀಮಂತ ಮನೆತನದ ಸರಸ್ವತಿ ಎಂಬ ಸುಗುಣವತಿಯನ್ನು ವಿವಾಹವಾದರು. ವಿವಾಹದ ನಂತರ ಅವರು ಕುಂಭಕೋಣಕ್ಕೆ ಬಂದು ಶ್ರೀ ಸುಧೀಂದ್ರ ತೀರ್ಥರ ಆಶ್ರಮದಲ್ಲಿ ದ್ವೈತ ವೇದಾಂತವನ್ನು ಆಳವಾಗಿ ಅಧ್ಯಯನ ಮಾಡಿದರು. ಈ ದಂಪತಿಗೆ ಲಕ್ಷ್ಮೀನಾರಾಯಣ ಎಂಬ ಮುದ್ದಾದ ಗಂಡು ಮಗು ಜನಿಸಿತು. ಆದರೆ ವೆಂಕಟನಾಥರ ಆರ್ಥಿಕ ಪರಿಸ್ಥಿತಿ ಅತ್ಯಂತ ಶೋಚನೀಯವಾಗಿತ್ತು. ಎಷ್ಟೋ ದಿನಗಳು ಮನೆಯಲ್ಲಿ ತಿನ್ನಲು ಅನ್ನವಿಲ್ಲದೆ ಪತ್ನಿ ಮಗುವಿನೊಂದಿಗೆ ಉಪವಾಸ ಮಲಗುವಂತಹ ಕಠಿಣ ಪರಿಸ್ಥಿತಿ ಎದುರಾಗಿತ್ತು. ಆದರೂ ಅವರು ದೇವರ ಮೇಲಿನ ನಂಬಿಕೆಯನ್ನು ಎಂದಿಗೂ ಬಿಡಲಿಲ್ಲ. ಮಂತ್ರಸಿದ್ಧಿಯ ಅನಾವರಣ. ಒಮ್ಮೆ ವೆಂಕಟನಾಥರನ್ನು ಒಂದು ಸಮಾರಂಭಕ್ಕೆ ಆಹ್ವಾನಿಸಲಾಗಿತ್ತು. ಅವರು ತಮ್ಮ ಪತ್ನಿ ಮಗುವಿನೊಂದಿಗೆ ಅಲ್ಲಿಗೆ ಹೋದಾಗ ಆಯೋಜಕರು ಅವರಿಗೆ ಸೂಕ್ತ ಗೌರವ ನೀಡದೆ ಅತಿಥಿಗಳಿಗಾಗಿ ಶ್ರೀಗಂಧವನ್ನು ತೇಯುವ ಕೆಲಸವನ್ನು ವಹಿಸಿದರು. ಇದರಿಂದ ಕಿಂಚಿತ್ತೂ ಬೇಸರಗೊಳ್ಳದ ವೆಂಕಟನಾಥರು ಆ ಕೆಲಸವನ್ನು ಗೌರವದಿಂದಲೇ ಒಪ್ಪಿಕೊಂಡು ಗಂಧ ತೇಯಲು ಆರಂಭಿಸಿದರು. ಗಂಧವನ್ನು ತೇಯುವಾಗ ಅವರು ತಮ್ಮ ಅರಿವಿಲ್ಲದಂತೆಯೇ ಅಗ್ನಿಸೂಕ್ತವನ್ನು ಪಠಿಸುತ್ತಿದ್ದರು. ಆ ಗಂಧದ ಲೇಪನವನ್ನು ಅತಿಥಿಗಳು ತಮ್ಮ ದೇಹಕ್ಕೆ ಹಚ್ಚಿಕೊಂಡಾಗ ಮೈಯೆಲ್ಲ ಅಸಹನೀಯವಾಗಿ ಉರಿಯಲು ಪ್ರಾರಂಭವಾಯಿತು. ಎಲ್ಲರೂ ಗಾಬರಿಗೊಂಡು ವೆಂಕಟನಾಥರ ಬಳಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು. ಆಗ ವೆಂಕಟನಾಥರು ವೈದ್ಯಕೀಯ ಮಂತ್ರವನ್ನು ಜಪಿಸುತ್ತಾ ಮತ್ತೊಮ್ಮೆ ಗಂಧವನ್ನು ಸಿದ್ಧಪಡಿಸಿಕೊಟ್ಟರು. ಅದನ್ನು ಹಚ್ಚಿಕೊಂಡ ತಕ್ಷಣ ಎಲ್ಲರ ದೇಹದ ಉರಿ ಶಮನವಾಯಿತು. ಆಗ ತಮ್ಮ ತಪ್ಪಿನ ಅರಿವಾದ ಜನರೆಲ್ಲರೂ ವೆಂಕಟನಾಥರಲ್ಲಿ ಕ್ಷಮೆ ಯಾಚಿಸಿದರು. ಈ ಘಟನೆಯಿಂದ ತಮಗೆ ಅರಿವಿಲ್ಲದಂತೆಯೇ ಮಂತ್ರಸಿದ್ಧಿಯಾಗಿರುವುದನ್ನು ವೆಂಕಟನಾಥರು ಅರಿತರು. ಸನ್ಯಾಸತ್ವಕ್ಕೆ ಆಹ್ವಾನ. ವೆಂಕಟನಾಥರ ಈ ಪವಾಡದ ಬಗ್ಗೆ ತಿಳಿದ ಅವರ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಅವರನ್ನು ಕರೆದು, ನನ್ನ ದೇಹತ್ಯಾಗದ ಸಮಯ ಹತ್ತಿರವಾಗುತ್ತಿದೆ. ನನ್ನ ನಂತರ ನೀನೇ ಈ ಮತದ ಪೀಠಾಧಿಪತಿಯಾಗಬೇಕು. ನೀನು ಸಂಸಾರವನ್ನು ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಈ ಪೀಠವನ್ನು ಅಲಂಕರಿಸಬೇಕು ಎಂದು ಆದೇಶಿಸಿದರು. ಗುರುಗಳ ಮಾತಿನಿಂದ ವೆಂಕಟನಾಥರು ಧರ್ಮಸಂಕಟಕ್ಕೆ ಸಿಲುಕಿದರು. ತಮ್ಮ ಪತ್ನಿ ಮತ್ತು ಮಗುವಿನ ಭವಿಷ್ಯವನ್ನು ನೆನೆದು, ಗುರುಗಳೇ, ಇದು ನನ್ನಿಂದ ಸಾಧ್ಯವಿಲ್ಲ. ಸಂಸಾರದಲ್ಲಿರುವ ನಾನು ಸನ್ಯಾಸಿಯಾಗುವುದು ಸರಿಯಲ್ಲ ಎಂದು ನಯವಾಗಿಯೇ ನಿರಾಕರಿಸಿದರು. ಅದಕ್ಕೆ ಗುರುಗಳು, ಇಲ್ಲ ವೆಂಕಟನಾಥ, ಸಾಕ್ಷಾತ್ ಭಗವಂತನೇ ನನ್ನ ಕನಸಿನಲ್ಲಿ ಬಂದು ನೀನೇ ಈ ಮತದ ಉತ್ತರಾಧಿಕಾರಿಯಾಗಬೇಕೆಂದು ಸೂಚಿಸಿದ್ದಾನೆ ಎಂದು ಹೇಳಿದರು. ವೆಂಕಟನಾಥರು ಒಪ್ಪದೆ ಅಲ್ಲಿಂದ ಹೊರಟುಬಿಟ್ಟರು. ಆದರೆ ಅಂದು ಮಧ್ಯರಾತ್ರಿ ವೆಂಕಟನಾಥರ ಕನಸಿನಲ್ಲಿ ಸರಸ್ವತಿ ದೇವಿಯು ಕಾಣಿಸಿಕೊಂಡು, ವೆಂಕಟನಾಥ, ನೀನು ಹುಟ್ಟಿರುವುದು ಕೇವಲ ನಿನ್ನ ಹೆಂಡತಿ ಮಕ್ಕಳನ್ನು ಪೋಷಿಸಲು ಮಾತ್ರವಲ್ಲ, ಕೋಟ್ಯಂತರ ಜನರ ದುಃಖವನ್ನು ನಿವಾರಿಸಿ ಅವರ ಕಣ್ಣೀರನ್ನು ಒರೆಸುವುದಕ್ಕಾಗಿ. ಆದ್ದರಿಂದ ನೀನು ಸನ್ಯಾಸತ್ವವನ್ನು ಸ್ವೀಕರಿಸಲೇಬೇಕು ಎಂದು ಆಜ್ಞಾಪಿಸಿದಳು. ದೈವಿಕ ಆಜ್ಞೆಯಿಂದ ವೆಂಕಟನಾಥರು ಸನ್ಯಾಸಿಯಾಗಲು ಮಾನಸಿಕವಾಗಿ ಸಿದ್ಧರಾದರು. ಸರಸ್ವತಿಯ ಆತ್ಮಾರ್ಪಣೆ. ಈ ಕಠಿಣ ವಿಷಯವನ್ನು ಪತ್ನಿಗೆ ತಿಳಿಸಲೇಬೇಕೆಂದು ನಿರ್ಧರಿಸಿದ ವೆಂಕಟನಾಥರು ಆಕೆಯನ್ನು ಕರೆದು, ಧನ ಬಂದರೆ ದಾರಿದ್ರ್ಯ ಹೋಗುತ್ತದೆ, ಆದರೆ ಸನ್ಯಾಸ ಬಂದರೆ ಸಂಸಾರವೇ ಹೋಗುತ್ತದೆ ಅಲ್ಲವೇ ಎಂದು ಪರೋಕ್ಷವಾಗಿ ಕೇಳಿದರು. ಅವರ ಮಾತಿನ ಅರ್ಥವನ್ನು ಗ್ರಹಿಸಿದ ಪತ್ನಿ, ಸ್ವಾಮಿ, ತಾವು ಏನು ಹೇಳುತ್ತಿದ್ದೀರಿ ಎಂದು ಗಾಬರಿಯಿಂದ ಪ್ರಶ್ನಿಸಿದಳು. ಆಗ ವೆಂಕಟನಾಥರು ತಮಗೆ ಸನ್ಯಾಸಿಯಾಗಲು ದೈವದ ಆಜ್ಞೆಯಾಗಿರುವುದನ್ನು ತಿಳಿಸಿದರು. ಇದನ್ನು ಕೇಳಿದ ತಕ್ಷಣ ಸರಸ್ವತಿಯ ಹೃದಯ ಒಡೆಯಿತು. ಬೇಡಿ ಸ್ವಾಮಿ, ನೀವು ಸನ್ಯಾಸಿಯಾಗುವಂತಹ ತಪ್ಪನ್ನು ನಾನೇನು ಮಾಡಿದ್ದೇನೆ, ಇದು ನ್ಯಾಯವಲ್ಲ ಎಂದು ಅಲ್ಲಿಂದ ಹೊರಟು ಹೋದಳು. ನಂತರ ವೆಂಕಟನಾಥರು ನೇರವಾಗಿ ಗುರುಗಳ ಬಳಿ ಹೋಗಿ ತಾವು ಸನ್ಯಾಸ ದೀಕ್ಷೆಗೆ ಸಿದ್ಧರಿರುವುದಾಗಿ ತಿಳಿಸಿದರು. ಶ್ರೀ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ವೆಂಕಟನಾಥರು ಸನ್ಯಾಸವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂದು ನಾಮಾಂಕಿತರಾದರು. ಇತ್ತ ತನ್ನ ಪತಿಯು ಸನ್ಯಾಸತ್ವ ಸ್ವೀಕರಿಸಿದ ಸುದ್ದಿ ತಿಳಿದ ಸರಸ್ವತಿಯವರು ಮನನೊಂದು, ಈ ದೇಹವು ನನ್ನ ಪತಿಯ ಸೇವೆಗಾಗಿಯೇ ಮೀಸಲಾಗಿತ್ತು, ಇನ್ನು ಅವರ ಸೇವೆ ಮಾಡುವ ಭಾಗ್ಯವೇ ಇಲ್ಲದ ಮೇಲೆ ನಾನು ಬದುಕಿ ಏನು ಪ್ರಯೋಜನ ಎಂದು ವ್ಯಾಕುಲಗೊಂಡು ಹತ್ತಿರದ ಬಾವಿಗೆ ಹಾರಿ ಪ್ರಾಣತ್ಯಾಗ ಮಾಡಿದರು. ಅವರ ಮಗು ಲಕ್ಷ್ಮೀನಾರಾಯಣ ಅನಾಥವಾಯಿತು. ಪ್ರೇತವಾದ ಪತ್ನಿ ಮೋಕ್ಷ ನೀಡಿದ ಪತಿ. ತನ್ನ ಪತಿಯ ಮೇಲಿನ ಪ್ರೀತಿ, ಅತಿಯಾದ ನೋವು ಮತ್ತು ಅಪೂರ್ಣ ಆಸೆಗಳಿಂದ ಅಕಾಲಿಕವಾಗಿ ಪ್ರಾಣ ಕಳೆದುಕೊಂಡಿದ್ದರಿಂದ ಸರಸ್ವತಿಯವರ ಆತ್ಮವು ಪ್ರೇತವಾಗಿ ಭೂಮಿಯಲ್ಲಿ ಅಲೆಯಲಾರಂಭಿಸಿತು. ತನ್ನ ಪತಿಯನ್ನು ಕೊನೆಯ ಬಾರಿಗೆ ನೋಡಬೇಕೆಂಬ ಹಂಬಲದಿಂದ ಆ ಆತ್ಮವು ರಾಘವೇಂದ್ರ ಸ್ವಾಮಿಗಳಿದ್ದಲ್ಲಿಗೆ ಅವರನ್ನು ಹುಡುಕಿಕೊಂಡು ಬಂದಿತು. ಸ್ವಾಮಿ, ನಾನು ನಿಮ್ಮ ಸರಸ್ವತಿ ಬಂದಿದ್ದೇನೆ ಎಂದು ಪ್ರೇತರೂಪಿ ಆತ್ಮವು ನುಡಿಯಿತು. ಅದಕ್ಕೆ ರಾಯರು ಶಾಂತವಾಗಿ, ಸರಸ್ವತಿ, ನೀನು ಬಹಳ ಆತುರಪಟ್ಟು ಬಿಟ್ಟೆ ಎಂದರು. ಆಗ ಆ ಆತ್ಮವು ಆತುರಪಟ್ಟದ್ದು ನಾನೋ ಅಥವಾ ನೀವೋ ಹೆಂಡತಿ ಮಗು ಇದ್ದರೂ ಸನ್ಯಾಸ ಸ್ವೀಕರಿಸಿದ್ದು ನ್ಯಾಯವೇ? ನಿಮ್ಮ ಮೇಲಿನ ಪ್ರೀತಿಗಾಗಿ ನಾನು ಪ್ರಾಣ ಕಳೆದುಕೊಂಡಿದ್ದು ಪಾಪವೇ ಎಂದು ಪ್ರಶ್ನಿಸಿತು. ಅದಕ್ಕೆ ರಾಘವೇಂದ್ರರು ಕರುಣೆಯಿಂದ, ಸರಸ್ವತಿ, ನಾನು ಈ ಸನ್ಯಾಸವನ್ನು ಸ್ವೀಕರಿಸಿದ್ದು ಕೇವಲ ನನಗಾಗಿ ಅಲ್ಲ, ಲೋಕದ ಕಲ್ಯಾಣಕ್ಕಾಗಿ. ನಿನ್ನ ಪತಿಯು ಕೇವಲ ನಿನಗೆ ಮಾತ್ರ ಸೀಮಿತನಾಗದೆ ಇಡೀ ಲೋಕಕ್ಕೆ ಆದರ್ಶಪ್ರಾಯನಾಗಿರುವುದು ನಿನಗೆ ಸಂತೋಷ ನೀಡುವುದಿಲ್ಲವೇ ಎಂದು ಮೃದುವಾಗಿ ಕೇಳಿದರು. ಪತಿಯ ಮಾತಿನ ಹಿಂದಿದ್ದ ಮಹೋನ್ನತ ಉದ್ದೇಶವನ್ನು ಅರಿತ ಸರಸ್ವತಿಯ ಆತ್ಮವು ಸಮಾಧಾನಗೊಂಡು ತಲೆಬಾಗಿತು. ತನ್ನ ಸದ್ಗುಣಿ ಪತ್ನಿಯು ಪ್ರೇತವಾಗಿ ಅಲೆಯುವುದನ್ನು ಸಹಿಸದ ರಾಘವೇಂದ್ರ ಸ್ವಾಮಿಗಳು ತಮ್ಮ ತಪಾಶಕ್ತಿಯಿಂದ ಪವಿತ್ರ ತೀರ್ಥವನ್ನು ಆ ಆತ್ಮದ ಮೇಲೆ ಪ್ರೋಕ್ಷಿಸಿ ಅದಕ್ಕೆ ಮುಕ್ತಿಯನ್ನು ಕರುಣಿಸಿದರು. ಸರಸ್ವತಿಯವರ ಆತ್ಮವು ಬಿಡುಗಡೆ ಹೊಂದಿ ಸ್ವರ್ಗಸ್ಥವಾಯಿತು. ಹೀಗೆ ರಾಘವೇಂದ್ರ ಸ್ವಾಮಿಗಳು ಲೋಕ ಕಲ್ಯಾಣವೆಂಬ ಮಹಾನ್ ಧ್ಯೇಯಕ್ಕಾಗಿ ತಮ್ಮ ಪ್ರೀತಿಯ ಪತ್ನಿಯನ್ನು, ಮುದ್ದಾದ ಮಗುವನ್ನು ಮತ್ತು ಸಂಸಾರದ ಸುಖವನ್ನು ತ್ಯಾಗ ಮಾಡಿದರು. ಅವರ ಈ ತ್ಯಾಗವು ಇಂದಿಗೂ ಒಂದೇ ಸತ್ಯವನ್ನು: ವೈಯಕ್ತಿಕ ಸುಖಕ್ಕಿಂತ ಸಮಾಜದ ಹಿತವೇ ಶ್ರೇಷ್ಠ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.